ಹೋಗ್ತಾ ಇದ್ದೀನಿ, ರಕ್ಷಕ್ ಅವ್ರ ಜೊತೆ 3 ಅವರಿನ ಕೂತವನೆ.
ಹಾಂ, ಇವ್ನು ರಕ್ಷಕ್ ಏನು ಹೇಳಿಲ್ವಾ?
ಏನ್ ಕೆಲಸ ರಕ್ಷಕ್?
ನಿನ್ನ ಪರವಾಗಿ ಏನು ಹೇಳಿಲ್ಲ?
ಏನೂ ಇಲ್ಲ, ಏನೂ ಇಲ್ಲ, ಏನೂ ಮಾತಾಡ್ಲ ಅಣ್ಣ.
ಎಂಜಾಯ್ ಮಾಡ್ಕೊಂಡಿದ್ದಾ?
ಅವ್ನ ಕಷ್ಟದಲ್ಲಿದ್ದಾನೆ.
ನಿನಗೆ ಕಾಟ ಕೊಡ್ತಾ ಇದ್ರೆ?
2.5 3 ಅವರ್, 2.5 3 ಅಡಿ ದೂರದಲ್ಲಿ ಕೂತಿದ್ದೆ. ಎಷ್ಟು ಹೇಳಿ?
ಹಾಂ,
ಎಷ್ಟಡಿ ಹೇಳಿ?
2-3 ಅಡಿ.
3 ಅಡಿ ಅಂದ್ರೆ ಎಷ್ಟು?
ಹ್ಞೂ, ಏನ ಎದುರುಗಡೆ ಅಂತ ಅನ್ಕೊಳ್ಳಿ.
ಅರ್ಥ ಆಯ್ತಾ? ಅಲ್ಲಿ ಹಂಗೆ ಮಾತಾಡ್ತಾ ಇದ್ದಾಗ ವೆಪನ್ ಎಲ್ಲ ತೆಗೆದ್ರು.
ಹಾಂ ಹಾಂ,
ಚಾಕು ಯಾವ್ದು ಗೊತ್ತಾ ಅಣ್ಣ?
ಏನು ಬೇಕು?
ಚಾಕದು ಮಾಮೂಲಿ ಚಾಕಲ್ಲ.
ಹಾಂ,
ನೀವು ದರ್ಬಾರ್ ಸಿನಿಮಾ ನೋಡಿದೀರಾ?
ಡ್ರ್ಯಾಗರ್ ಅಂತಾರೆ.
ಹ್ಞೂ, ಡ್ರ್ಯಾಗರ್.
ಹಾಂ ಹಾಂ,
ರಜನಿಕಾಂತ್ದು ಸಿನಿಮಾದಲ್ಲಿ ಸುನಿಲ್ ಶೆಟ್ಟಿ ಹತ್ರ ಒಂದು ಡ್ರ್ಯಾಗರ್ ಇರುತ್ತೆ ಗೊತ್ತಾ?
ಹ್ಞೂ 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 ಹ್ಞೂ
ಡ್ರ್ಯಾಗನ್. ಅದು ಒಂದ್ಸಲ ಹೊಟ್ಟೆ ಚೂರು ಒಳಗಡೆ ಬಂದೇ ಬಿಡುತ್ತೆ ಅದು ಪ್ರಾಣ.
ಹ್ಞೂ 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 ಹ್ಞೂ
ಏ ಒಳಗೆ ಹಾಕ್ಬಿಟ್ರೆ ಲೈಫ್ ಫುಲ್ ಎದ್ದೇಳಲ್ಲ ನೀನು ಅಂದ್ರು.
ಹ್ಞೂ
ಸರ್, ನೀವು ತಪ್ಪು ತಪ್ಪಾಗಿ ಮಾತಾಡ್ತಾ ಇದ್ರೆ
ಹ್ಞೂ ಹ್ಞೂ
ಎಲ್ಲ ಮಾಡ್ಕೊಂಡಿಲ್ಲ ನಾನು.
ಹ್ಞೂ
ಯಾರಾದ್ರೂ ಜೋರಾಗಿ ಮಾತಾಡಿದ್ರೆ ಹೊರಡ್ತೀನಿ.
ಹ್ಞೂ
ಯಾಕಂದ್ರೆ ಇವೆಲ್ಲ ಆಗಿದೆ. ಈಗ ಕಲಾವಿದರ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀನಿ ಇವಾಗ.
ಹ್ಞೂ ಹ್ಞೂ
ನನ್ನ ಸಿನಿಮಾ ಇನ್ವೆಸ್ಟ್ಮೆಂಟ್ ಯಾಕಂದ್ರೆ ಸಾಲ ಹಾಕ್ಸ್ಬಿಟ್ಟಿದ್ದೀನಿ, ಕೊಟ್ಟಿದ್ದೀನಿ, ಹಿಂಗೆಲ್ಲ ಮಾಡ್ಬೇಡಿ, ನನಗೆ ಇವೆಲ್ಲ ಹೊಸದು ನಂಗೆ ಅಂದಾಗ, ಏಯ್ ನಿಂಗೇನು ಕಷ್ಟ ಇಲ್ಲ, ನಾನು ಸಾಲ್ವ್ ಮಾಡ್ತೀನಿ, ಬಾಸ್ ಬಗ್ಗೆ ಮಾತಾಡಬೇಡ, ಬಾಸ್ ದೇವ್ರು ಅಷ್ಟೇ.
ಹ್ಞೂ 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 ಹ್ಞೂ
ಈಗ ಒಂದು ಕೆಲಸ ಮಾಡಿದ್ರೆ ಒಳಗೆ ಹಾಕ್ಬಿಟ್ರೆ ತಲೆನೇ ಬೇರೆ ರುಂಡನೇ ಬೇರೆ, ಮುಂದೆ ಏನ್ ಮಾಡ್ಕತ್ಯಾ, ಏನ್ ಕಿತ್ಕೊಳಕ್ಕಾಯ್ತೆ, ಹಾಕ್ಲಾ ನೋಡ್ತ್ಯಾ, ಹಿಂಗ್ ಬಂತು.
ಹ್ಞೂ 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 ಏನು ಡ್ರ್ಯಾಗರಾ?
ಹ್ಞೂ ಹೌದು,
ಏನು ಒಂದಿತ್ತ ಎಲ್ಲರ ಹತ್ರ ಇತ್ತಾ?
ಒಂದೋ ಎರಡೋ ಗೊತ್ತಿಲ್ಲ, ಬಟ್ ಅದು ಕಣ್ ಮುಂದೆ ತೆಗೆದ್ರು, ತೆಗೆದು ಓಪನ್ ಮಾಡಿ ಹಾಕ್ಬಿಡ್ಲಾ ಅನ್ನೋ ಥರ ಬಂದ್ಬಿಟ್ಟಿತ್ತು ಅದು.
ಹಾಂ ಹಾಂ
ಅಣ್ಣ, ನಾನಾಗೇನಾದ್ರು ನಿಮ್ಗೆ ಒಂದು ವಿಷಯ ಗೊತ್ತಾ, ಬುದ್ಧಿವಂತಿಕೆ ಅನ್ನೋದು ಒಂದು ಅಸ್ತ್ರ. ಯಾಕೆ ಅಂದ್ರೆ
ಹಾಂ, ಬುಲೆ ಅವ್ನು ಬುಲೆಟ್ ಅಲ್ಲೇ ಇದ್ನಾ?
ನನಗೆ ಅವನ್ನ 2.5 ಅಡಿ 3 ಅಡಿ ದೂರದಲ್ಲಿ ಕೂತಿದ್ದ,
ಏನು ಮಾತಾಡಿಲ್ಲ?
ಏನು ಮಾತಾಡಲ್ಲ. ಅದಾದ್ಮೇಲೆ ಫೋನ್ ಮಾಡಿ, ಅಣ್ಣ ನನ್ನ ವಿಷಯ ಹೇಳಿ ಮಾತಾಡಬೇಡಿ.
ಹಾಂ
ನಾನು ಹೇಳಲ್ಲಪ್ಪ, SP phone ಮಾಡಿದ್ರು, ಅವ್ರು ಕೇಳಿದಾಗ ಇದು ಕೊಡ್ತೀನಿ, ನಾನಿಲ್ಲಾನು CDR ತೆಗಿಸ್ತಾರೆ, ಗೊತ್ತಾಗುತ್ತದು.
ಹ್ಞೂ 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 ಹ್ಞೂ
ನಾನು ನಿಮ್ಮ ಮೇಲೇನು ಹೇಳಿಲ್ಲ, ಇನ್ನು 2 ದಿನ ಬಿಟ್ಟು ನಾನು ಮಾತಾಡ್ತೀನಿ. ನಾನು ಹುಷಾರ್ ತಪ್ಪುಟ್ಟೆ ನಿನ್ನೆಯಿಂದ.
ಯಾಕೆ, ಏನಾಯಿತು?
ಈಗ ತುಂಬಾ ಅಂದ್ರೆ ತುಂಬಾ ಅದು ಇದೆಲ್ಲ ನಮ್ಗೆ ಜಗದಲ್ಲಿ ಗಲಾಟೆ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ.
ಹ್ಞೂ ಅಲ್ಲ, ಇವರು ಅಲ್ಲ ಇನ್ಸ್ಪೆಕ್ಟ್ರು ಮತ್ತು ರೂರಲ್ ಇನ್ಸ್ಪೆಕ್ಟ್ರು ಫೋನ್ ಮಾಡಿದ್ದು ನಿಜನಾ?
ಈಗ ನಮ್ಮ ಮನೆಯವ್ರಿಗೆ ಗೊತ್ತಾರೆ, ಹೆದರ್ಕೊಂಡ್ಬಿಡ್ತಾರೆ ನಮ್ಮ ಅಮ್ಮ ಎಲ್ಲ.
ಯಾಕಂದ್ರೆ ಅವರೇ ನನ್ಗೆ ಹೇಳಿದ್ದು.
ಎಲ್ಲರೂ ಮಾಡಿದ್ರು, SP ಮಾಡಿದ್ರು, ಸಾದಿಕ್ ಪಾಷಾ ಅಂತ.
ಹ್ಞೂ
ನೀವೆಲ್ಲ ಅನ್ಕೋತೀರಿ ಎಲ್ಲ ಪೊಲೀಸ್ ಕೆಟ್ಟವರು ಅಂತ.
ಹ್ಞೂ
ಸಾದಿಕ್ ಪಾಷಾ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ?
ಹ್ಞೂ
Dear Pratham, sorry to hear this ಅಂತ ಒಂದು ಮೆಸೇಜ್ ಕಳ್ಸೋರು.
ಹ್ಞೂ
ಆಮೇಲೆ ಇನ್ಸ್ಪೆಕ್ಟರ್ CPI ಏನೋ ಕಳಿಸಿ, so when you can you please call me back ಅಂತ ಕಳ್ಸೋರು.
ಹ್ಞೂ
ನಾನು ನೋಡಿದ ತಕ್ಷಣ ನೋಡಿದೆ, ಮಾತಾಡಕ್ ಹೋಗ್ಲ, ವಾಪಸ್ ಮತ್ತೆ ಕಾಲ್ ಬಂತು.
ಹ್ಞೂ
ಎಲ್ಲ ಹೇಳ್ದೆ, ನಿಜಾನ ಪ್ರಥಮ್, ನಮ್ಮ ಹತ್ರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು, ಅವ್ರು ಮಾಹಿತಿ ಕೊಟ್ಟಿದ್ದಾರೆ, ನಂಗೆ ಸತ್ಯನೋ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು.
ಹ್ಞೂ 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 ಹ್ಞೂ
ನಿಮ್ ತಲೆಯಲ್ಲಿ ಏನಿದೆ ಅದನ್ನ ಹೇಳಿ, ನೀವು ಕಂಪ್ಲೇಂಟ್ ಕೊಟ್ರೆ ನಾವು ಮುಂದುವರಿತೀವಿ ಪ್ರಥಮ್ ಅದು.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡಿ ಸರ್ ವಾಪಸ್ ಫೋನ್ ಮಾಡ್ತೀನಿ ಸುಮ್ಮನೆ ಅದೇ.
ಹ್ಞೂ
ಅಷ್ಟೊತ್ತಿಗೆ SPದು 2 ಮಿಸ್ ಕಾಲ್ ಇತ್ತು, DYSPದು.
ಹಾಂ
ಮತ್ತೆ ಅಲ್ಲಿಂದ ಮುಂದೆ ಬರ್ಬೇಕಾದ್ರೆ ರಾಜನಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ, ಸರ್ ನಮ್ಮ ಲಿಮಿಟ್ಸು ಬರಲ್ಲ, ಆಲ್ರೆಡಿ ಕಮಿಷನರ್ ತನಕ ಹೋಗಿದೆ ಅಂತ ಏನಿದು ಅಂತ ಕೇಳಿದ್ರು.
ಹಾಂ ಹಾಂ
ನಾನು ಹೇಳಿದೆ, ಸರ್ ಇದು ಚಿಕ್ಕಬಳ್ಳಾಪುರ ಆದರೆ ನಿಮ್ಮ ಲಿಮಿಟ್ಸಿಗೆ ಬರುತ್ತೆ, ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸಿಗೆ ಬರುತ್ತೆ, ಯಾರಿಗೆ ಸಾದಿಕ್ ಪಾಷ ಅವ್ರ ಲಿಮಿಟ್ಸ್ಗೆ. ಅವರು ಅದಕ್ಕೆ ನಾನು ಅಂದೆ ಒಂದು ಮಾತು, ಸರ್ ನಾನೇ ಮಾತಾಡ್ತೀನಿ, ದಯಮಾಡಿ ಈ ವಿಷಯ ಇಲ್ಲಿಗೆ ಬಿಡಿ, ಯಾಕೆಂದ್ರೆ ಇವೆಲ್ಲ ಬಹಳ ಕಷ್ಟ, ನಾನು ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು. ನೆಕ್ಸ್ಟ್ ನಾಳೆ ಇದೆಲ್ಲ ರೌಡಿಸಮ್ ಎಲ್ಲ ಕರ್ನಾಟಕದಲ್ಲಿ ಸರ್, ಚಿತ್ರರಂಗದಲ್ಲಿ ಯಾಕೆ ಸರ್ ಇವೆಲ್ಲ ಎಲ್ಲ 90s 80s ಸಿನಿಮಾದಲ್ಲಿ. ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಪಾಷ ಅವರು ಮೆಸೇಜ್ ಕಳ್ಸರು, ಡಿಯರ್ ಪ್ರಥಮ್, ನಿಮ್ ಡಿಸಿಷನ್ ನೀವು ತಗೊಳಕ್ಕೆ ಸ್ವತಂತ್ರರು, ಬಟ್ ಒಂದ್ ಮಾತು ಹೇಳ್ತೀನಿ, ನೀವೇನಾದ್ರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಥವಾ ನೀವೇನಾದ್ರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವು ಬಂದ್ರು ಸಂತೋಷ, ಅಂದ್ರೆ ನಿಮ್ಮ ಪೀಪಲ್ ಅಷ್ಟು ನಾನು ಒತ್ತಡ ಹಾಕ್ತೀನಿ. ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ, ನಮಗೆ ಕಲಾವಿದರ ರಕ್ಷಣೆ ಮುಖ್ಯ ಅಂದ್ರು. ಎಲ್ಲ ಎಲ್ಲ ಕೆಟ್ಟವ್ರು ಹೆಂಗ ಹೇಳೋದು ಇಂಥವ್ರು ಇರ್ತಾರಲ್ಲಣ್ಣ. ನಾನು ಏನ್ ಹೇಳಿದೆ ಅಂದ್ರೆ, ಸರ್ I fall back, ದಯಮಾಡಿ ಕ್ಷಮಿಸಿ, ನನ್ನ ಆರೋಗ್ಯ ಇವತ್ತು ಪಾಪ 2 ಮೆಸೇಜ್ ಇತ್ತು ಅವ್ರದ್ದು, sir I only call back once I am free, ದಯಮಾಡಿ ನಾನೇ ಮಾತಾಡ್ತೀನಿ, ನನ್ಗೆ ಹುಷಾರಿಲ್ಲ, ಆರೋಗ್ಯ ಹಾಳಾಗಿದೆ.
ಏನಾಗಿದೆ ಏನಾಗಿದೆ?
ಮೈಗ್ರೀನ್ ಆಗಿದೆ. ಮೈಗ್ರೀನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರೆ ಇವೆಲ್ಲ ಭಯ ನಮ್ಗೆ.
ಹೋಗಿ ತೋರಿಸ್ಕೊಪ್ಪ. You go to doctor, go to doctor.
ಹೇಳದ ಬೇಡವಾ? ಅಲ್ಲಿ ಏನ್ ಗೊತ್ತಾ, ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳಿದ್ರೆ ಮಿಸ್ ಆಗಿ ಕುಡಿದ್ಗೆ ಅಂದಲ್ಲಿ ತಳ್ಗಿಳ್ಬಿಟ್ಟು ಅಥವಾ ಚುಚ್ಬಿಟ್ರೆ ಏನೋ
ಮಾಡ್ತಾರೆ ಅವ್ರು ಮಾಡ್ತಾರೆ, ಹೇಳಕ್ಕೂ ಆಗಲ್ಲ. ಆಮೇಲೆ ಅವ್ರು ಹಾ ಹಲೋ,
ನನಗೇನ್ ಗೊತ್ತಾ, ಈ ತರ ಎಲ್ಲ ಆಗಿದ್ದು. ನೀವೆಲ್ಲಾರು ನೋಡಿದೀರಾ ಪ್ರಥಮ್ ಗಲಾಟೆ ಮಾಡ್ಕೊಂಡವನಂತ ಎಲ್ಲಾರು ನೋಡಿದೀರಾ?
ಅಲ್ಲ, ನಿನಗೆ ಸೆಕ್ಯೂರಿಟಿ ಕೊಡ್ಬೇಕು ಇರೋ ಲೆಕ್ಕ. ಒಬ್ಬ ಸೆಲೆಬ್ರಿಟಿಗೆ ಈ ತರ ಆದ್ರೆ ನಿಂಗೆ ಸೆಕ್ಯೂರಿಟಿ ಕೊಡ್ಬೇಕಮ್ಮ ಅವರು ಮರೆ ಅವರು.
ಇಲ್ಲ, ಅದಾದ್ಮೇಲೆ ನಿನ್ನೆ ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು. ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರೆದ್ರಲ್ಲ, ಸರ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಎಲ್ಲೂ ಹೇಳ್ಬೇಡಿ. ನೋಡಪ್ಪ, ನಾನು ಬೀಳೋದು ಓಕೆ, SP message ಕಳ್ಸಿರೋ ವಾಟ್ಸಪ್ ನೋಡು ಅಂತ ತೋರಿಸ್ದೆ.
ಅಲ್ಲ, ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳ ತರ ನೋಡಿರೋರು. ಫರ್ಗೆಟ್ ಅಬೌಟ್
ಒಂದಲ್ಲ 15 ಜನ ಇದಾರೆ, ಕೇಳಿಸ್ಕೊಳ್ಳಿ. ಅದೆಲ್ಲ ಅಲ್ಲ, ಜೊತೆಗೆ ಏನಂದ್ರೆ CDR ತೆಗ್ಸ್ಬಿಟ್ರೆ ನಾನು ವೆಪನ್ ತೆಗೆದಿದ್ವೋ ಇಲ್ವೋ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ಅಲ್ಲಿ ನೋಡಿದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ. ಆಗ ಹಿಂಗೆಲ್ಲ ಮಾಡಕ್ ತಪ್ಪಲ್ಲ, ಸುಳ್ಳು ಸುಳ್ಳು ಹೇಳಕ್ ತಪ್ಪಲ್ಲ ಅಂತ ಹೇಳಿದೆ. ಅವ್ರ ಬಾಯಿಂದ ಒಂದು ಮಾತು ಬಂತು. ನನಗೇನ್ ಗೊತ್ತಾ ಭಯ, ನಮ್ಮ ಅಜ್ಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ, ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ. ನಮ್ ಡ್ಯಾಡಿ ಮಮ್ಮಿ ಹುಟ್ಟು ಬಟ್ಟೆಲಿ ಬೆಂಗಳೂರು ಬಿಟ್ಟು ಬರ್ಬೇಕು ಅಂತ ಅಳಕ್ ಶುರು ಮಾಡ್ಬಿಡ್ತಾರೆ. ಆಮೇಲೆ
ಅಲ್ಲ ಕಣ, ಅದು ಬಿಟ್ಟಾಕ ಅಲ್ಲ, ಚುಚ್ಚು ಗಿಚ್ಚು ಬಿಟ್ರೆ ಏನ್ ಮಾಡೋದು? ನಾಳೆ ದಿವಸ ನೀನು ಚುಚ್ಚಿದ್ರೆ ಹೆಂಗ್ ಯಾರು ಗೊತ್ತಾಗತ್ತೆ? ನಾಳೆ ದಿವಸ ಏನೋ ಬೇರೆ ಕಡೆ ಎಲ್ಲ ಚುಚ್ಚಿಬಿಟ್ರೆ ಏನ್ ಮಾಡೋದು ನಿನ್ನ?
ನಾನು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೆ, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ. ಈಗ ನನ್ನ ಸಮಸ್ಯೆ ಏನ್ ಹೇಳ, ಈಗ ಇಷ್ಟ ಆಗಿದೆ ಅಲ್ವಾ? ಸರಿ, ಈಗ ನಾಳೆ ಬೆಳಗ್ಗೆ ನಾನು ಕಂಪ್ಲೇಂಟ್ ಕೊಟ್ರೆ ಅಲ್ಲಿ ಆಕ್ಚುಲಿ ಇದ್ದಿದ್ ಯಾರು ಗೊತ್ತಾ? ಬ್ಯಾರಿಕಲ್ ಅವ್ರದೇ ಬ್ಯಾರಿಕಲ್ ಇದ್ದಂತವನು ಅಟೆಂಪ್ಟ್ ಮಾಡಿದ್ದು. ಯಾರು ಹೇಳಿ?
ಯಾರು ಯಾರು? ಅಲ್ಲ ಇವನು ಅಲ್ಲ ಅಲ್ಲ ದರ್ಶನ್ ಬ್ಯಾರಕಲ್ ಇದ್ದವನಾ?
ಹೌದು.
ಯಾರು?
ಅದೇನೋ ಹೆಸರು ನಂಗೆ ಹೆಸರು ಗೊತ್ತಿಲ್ಲ, ಗೊತ್ತು, ಫೋಟೋಸ್ ಎಲ್ಲ ಕಳ್ಸೋರು.
ಒಟ್ಟಲ್ಲಿ ಅವನ ಅದೇ ಅವ್ನ ಜೈಲಲ್ಲಿ ಇರ್ಬೇಕಾದ್ರೆ ದರ್ಶನ್ ಜೊತೆ ಬ್ಯಾರಕಲ್ ಇದ್ದವನು ನಿಮ್ಮನ್ನ ಅಟ್ಯಾಕ್ ಮಾಡಿದ್ದ? ಅವ್ನ್ ಬೇಲ್ ಮೇಲೆ ಆಚೆ ಬಂದವನ?
ಕೇಳಿಸ್ಕೊಳ್ಳಿ, ಬಂದವ್ರೆ. ಸೊ ಈಗ ಏನ್ ಗೊತ್ತಾ, ಈಗ ಒಂದು ವಿಷಯ, ಈಗ ಇದು ಬಂದ ಇಟ್ಕೆ ಈಗ ನಾಳೆ ಅವ್ರ ಬೇಲ್ ಇರುತ್ತೋ ಕ್ಯಾನ್ಸಲ್ ಆಗುತ್ತೋ ಅವ್ರನ್ನೇ ಬರ. ಈಗ
ಯಾರ ಬೇಲು?
ಯಾರ್ದು ರಾಜರಾಜೇಶ್ವರಿ ನಗರದ ಕೇಸ್ ಇದೆಯಲ್ಲ ದರ್ಶನ್ ಸರ್ದು, ಎಲ್ಲ ಏನನ್ಕತ್ತಾರೆ ಪ್ರಥಮ್ ಇನ್ ಕ್ಯಾನ್ಸಲ್ ಆಯ್ತು ಅನ್ಕತ್ತಾರೆ. ಅದಕ್ಕೆ
ಅಯ್ಯೋ ಮಾರಾಯ, ನಿನ್ ಜೀವ ಉಳಿದ್ರೆ ಓಕೆನಾ? That's is personal. ಈಗ ಆತ ತಪ್ಪು ಮಾಡಿದ್ರೆ ನೀನು ಉಳ್ಸಕ್ಕಾಗಲ್ಲ, ಅವರು ಉಳ್ಸಕ್ಕಾಗಲ್ಲ.
ಇಲ್ಲ, ಇಲ್ಲ, ಒಂದ್ ನಿಮಿಷ, ಉಳ್ಸೋಕ್ಕಾಗತ್ತೆ ಉಳ್ಸೋಕ್ಕಾಗಲ್ಲ ಅಂತಲ್ಲ, ಇಲ್ಲಿ ಸಮಸ್ಯೆ ಹೇಳ್ತೀನಿ. ನನಗೆ ನನ್ನ ಸಿನಿಮಾ ರಿಲೀಸ್ ಆಗ್ಬೇಕೀಗ. ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ, ಫಸ್ಟ್ ನೈಟ್ ವಿತ್ ದೆವ್ವ ರಿಲೀಸ್ಗೆ ಅಂತ ಕೂತಿರ್ತೀನಿ. ಈಗ ಏನಾಗತ್ತೆ ಗೊತ್ತಾ, ಅವ್ರ ಫಸ್ಟ್ ಏನ್ ಗೊತ್ತಾ, ಆ ಜಡ್ಜ್ಮೆಂಟ್ ಬರ್ಲಿ ಅಣ್ಣ.
ಅಲ್ಲ, ನನಗೆ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೆಕ್ಸ್ಟ್ ಟೈಮ್ ಚುಚ್ಕಿಚ್ಬಿಟ್ರೆ ನಿಂಗೆ ಏನ್ ಮಾಡ್ತೀಯ ಆಮೇಲೆ ಅವರು ಬೇಕು ಅಂತ?
ಯಾವ ಪ್ರೋಗ್ರಾಮ್ಗೂ ಬರಲ್ಲ, ಯಾರ ಹತ್ರ ಬರಲ್ಲ ಅಣ್ಣ. ಲೈಫಲ್ಲಿ ಯಾರನ್ನೂ ಸೇರ್ಸಲ್ಲ, ನಾನು ಯಾರ ಹತ್ರ ಮಾತಾಡಲ್ಲ. ಏನಾಗಿದೆ ಗೊತ್ತಾ ನೋಡಿ, ನಿಮ್ದು ಬೇರೆ ಹೋರಾಟ.
ನನ್ ಕತೆ ಬಿಡೋ, ನನ್ ಕತೆ ಬಿಡೋ ಪ್ರಥಮ, ನನ್ ಕತೆ ಬಿಟ್ಟಾಕು. ನಾನು ನಿನ್ ಕತೆ ಮಾತಾಡ್ತಾ ಇದೀನಿ, ನನ್ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ.
ಹೇಳ್ತೀನಿ ಕೇಳಿ, ನಾಳೆ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ. ಈಗ ನಾಳೆ ನಾನೇನೋ ಇಟ್ಕೊಟ್ಟೆ ಅಂತ ಅನ್ಕೊಳ್ಳಿ ಸ್ಟೇಟ್ಮೆಂಟ್, ಈಗ ಆಗಲ್ಲ ಅಂತಲ್ಲ, ಆಗತ್ತೆ ಇದು. ಅಷ್ಟು ಜನ ಒಳಗೋಯ್ತಾರೆ.
ಅಂದ್ರೆ ಅವ್ರ ಎಷ್ಟ್ ಜನ ಇದ್ರು? ಎಷ್ಟ್ ಜನ ಇದ್ರು?
ಒಂದ್ 15 ಜನ ಹುಡುಗರಿದ್ರು.
ಏನೇ ಬರೀ ಡ್ರ್ಯಾಗರ್ಗಳಿತ್ತಾ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರಾ?
ಮೆಟೀರಿಯಲ್ ನನಗೆ ಅಟ್ಲೀಸ್ಟ್ ಔಸ್ಕೊಂಡಿದ್ರು, ಅದೇನೋ ಒಂದು ಗೊತ್ತಾಗಿಲ್ಲ ನಂಗೆ.
ಆಮೇಲೆ ಇದು ಕಾರಲ್ಲಿದ್ರಾ? ಸುಮ್ಮನೆ ಹಂಗೆ ನಡ್ಕೊಂಡ್ ಬಂದಿದ್ರಾ?
ಇಲ್ಲ, ಕಾರನ್ನ ದೂರದಲ್ಲಿ ನಿಲ್ಸ್ಕೊಂಡು ಒಂದೊಂಥರ ಕಾಡೊಳಗೆ ಪಾರ್ಟಿ ತರ ದೇವಸ್ಥಾನ ಇದೆ.
ಅಲ್ಲ ಕರೆಕ್ಟ್, ಅಲ್ಲ they had come in vehicle ಅಲ್ವಾ? ಸ್ಕಾರ್ಪಿಯೋ ಗಿರ್ಪಿಯೋ ಆ ಥರ ಯಾವ್ದಾದ್ರು ವೆಹಿಕಲ್ ಇಲ್ಲಿ ಬಂದಿದ್ರಾ?
ನನಗ್ ಗೊತ್ತಿಲ್ಲ ಅಣ್ಣ, ನಾನು ಅವೆಲ್ಲ ನೋಡಕ್ ಹೋಗಿಲ್ಲ.
ಬಟ್ ಇವನು ಬುಲೆಟ್ ಮಗನ್ಗೆ ಎಲ್ಲ ಗೊತ್ತಲ್ವಾ? ಬುಲೆಟ್ ಮಗನ್ ಎಲ್ಲ ಗೊತ್ತು.
ಎಲ್ಲ ಗೊತ್ತು. ಆದ್ರೆ ಈಗ ಏನು ಕೇಳಕೋಬೇಡಿ, ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ. ನನ್ ಮಾತು ಸುಮ್ನಿರಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಈಗ ಇನ್ 2 ದಿನಕ್ಕೆ ಇದಾಗತ್ತೆ. ಯಾವುದು ಅವ್ರ SP ಸತತ ಫಾಲೋ ಅಪ್ ಮಾಡ್ತಾನೆ ಇದ್ದಾರೆ. ನೀವು ನಾನು ಯೋಚನೆ ಮಾಡೋದೇ ಬೇಕಾಗಿಲ್ಲ. ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ್ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು, because ನಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ.
ಅಲ್ಲ ಬರೀ ಏನೋ ಅಲ್ಲ ಪ್ರಥಮ್, ನಾವು ಏನ್ ಕತ್ತ ಕನ್ಸರ್ನ್ಡು, ಅವನು ಡ್ರ್ಯಾಗರು ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವ್ ಏನೋ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದ್ ಎರಡು ಏಟು ಹೊಡೆದು ಪಡೆದು ಏನೋ ಬಿಡು ಅಂತ ಅನ್ಕೊಂಬತ್ತಾಯ್ತು. ಬಟ್ ಈ when it come to weapon ಆಗಿಕ್ ಬಿಟ್ಟಿದ್ರೆ ನಿನ್ಗೆ ಏನ್ ಮಾಡೋದು?
ಮಾಡಕ್ಕೆಲ್ಲ ನಾನು ಅಣ್ಣ ಕೈ ಮಾಡ್ರಂತ ನಾನೇನ್ ಗೊತ್ತಾ, ತಿರ್ಗ್ಸ್ ಹೊಡೆದ್ ಬಿಡೋನು. ನಾನು ಒಂಥರ ತಿಕ್ಕಲ್ ನನ್ ಮಗ, ನಾನು ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ಅಣ್ಣ ನಾನು. ನಿಮ್ ಬಾಯಲ್ಲೇನಾರು ಬೈಕೊಳ್ಳಿ, ಫೇಸ್ಬುಕ್ ಕಮೆಂಟ್ ಹಾಕೊಳ್ಳಿ, ಬೈಗೆ ಅದ್ರಲ್ಲಿ ಮುಟ್ಟಕ್ಕೆಲ್ಲ ನನ್ ಇದೆಲ್ಲ.
ಅಲ್ಲ ಆಗಿಕ್ ಬಿಟ್ರೆ, ಅಲ್ಲ ಡ್ರ್ಯಾಗರು ಕುಡ್ದಿರೋ ಏಟು, ಅಲ್ಲ ಕುಡ್ದಿರೋ ಏಟಲ್ಲಿ ಆಗಿಕ್ ಬಿಟ್ಟಿದ್ರೆ ಏನ್ ಮಾಡ್ತೀಯಾ? ಹಾಕ್ಬಿಟ್ಟಿದ್ರೆ ಏನ್ ಮಾಡ್ತಾ ಇದ್ದೆ?
ಅವರು ಒಂದ್ ನಿಮಿಷ, ಈಗ ಸಮಸ್ಯೆ ಏನ್ ಗೊತ್ತಾ, ನೀವು ಹಿಂಗ್ ಯೋಚನೆ ಮಾಡ್ತಾ ಇದ್ದೀರಿ.